ಪ್ರಯಾಗರಾಜ್ ಎಂದರೆ ಅಲಹಾಬಾದಿನಲ್ಲಿ ಗಂಗಾ ಯಮುನಾ ನದಿಯ ಸಂಗಮದ ಜಾಗದಲ್ಲಿ ಸೂರ್ಯ ಮುಳುಗುವುದಕ್ಕೆ ಮುನ್ನ ಹಕ್ಕಿಗಳ ಹಾರಾಟ, ದೋಣಿಗಳ ತೇಲಾಟ ಮತ್ತು ಭಕ್ತರುಗಳು ಈ ಪುಣ್ಯ ಸಮಯಕ್ಕೆ ಬಂದಿರುವ ಚಿತ್ರಗಳನ್ನು ಇಲ್ಲಿ ಕಾಣಬಹುದು. ಇಲ್ಲಿ ವಸತಿಗಾಗಿ ಎಷ್ಟು ರೀತಿಯ ಗುಡಾರಗಳನ್ನು ಹಾಕಿದ್ದಾರೆ ಮತ್ತು ಎಷ್ಟು ವಿಶಾಲವಾಗಿ ಜಾಗದಲ್ಲಿ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇದು Maha Kumbha Mela ಹೋಗೋದಕ್ಕೆ ಎಲ್ಲರೂ ಈ ಚಿತ್ರದ ಮೂಲಕ ಒಂದು ಭರವಸೆಯನ್ನು ಕೊಡುವ ವಿಚಾರ ಆಗಿದೆ. ಕುಂಭಮೇಳ ಎಂದರೆ ಏನು? ಕುಂಭ ಎಂದರೆ ನಮ್ಮ ನುಡಿಯಲ್ಲಿ ಮಡಕೆ. ಮಡಕೆ ಎನ್ನುವುದು ಸಾಂಕೇತಿಕವಾಗಿ ನೀರು ತುಂಬಿರುವ ಪಾತ್ರೆ ಎಂದಾಗುತ್ತದೆ. ಇದು ಮತ್ತಷ್ಟು ಸಾಂಕೇತಿಕವಾಗಿ ನೋಡಿದಾಗ ಜೀವ ಜಲ ತುಂಬಿ ಹರಿಯುವ ನಮ್ಮ ನೆಲಗೋಳ ಹಾಗು ಅದರಲ್ಲಿ ತುಂಬಿರುವ ಪವಿತ್ರ ಶಕ್ತಿಯಾದ ನೀರು, ಅದರಲ್ಲೂ ಅತಿ ಹೆಚ್ಚು ಪವಿತ್ರತೆ ಧಾರ್ಮಿಕತೆ ತುಂಬಿರುವ ಗಂಗಾ ಹಾಗು ಯಮುನೆಯರ ಮಹಾ ಸಂಗಮದ ಜಾಗ. ಕುಂಭಮೇಳ ಎಂದರೆ ಏನು? ಕುಂಭ ಎಂದರೆ ನಮ್ಮ ನುಡಿಯಲ್ಲಿ ಮಡಕೆ. ಅದರ ಇನ್ನೊಂದು ಚಿತ್ರಣವನ್ನು ನಾವು ಇಲ್ಲಿ ನಿಮಗೆ ನೀಡಿದ್ದೇವೆ. ಇಲ್ಲಿ ಪ್ರಯಾಗರಾಜದಲ್ಲಿ ಗಂಗೆ ಮತ್ತು ಯಮುನೆ ಸೇರುವ ಜಾಗದಲ್ಲಿ ದೋಣಿಗಳು ಬಂದು ನಿಂತಿರುವ ವಿಡಿಯೋ ಚಿತ್ರಣವನ್ನು ಇಲ್ಲಿ ಕಾಣಬಹುದು. ನಮ್ಮ ಪುರಾಣಗಳಲ್ಲಿ ಹಿನ್ನೆಲೆಯಲ್ಲಿ ನಾಲ್ಕು ತಾಣಗಳನ್ನು ಅತಿ ಮುಖ್ಯವಾಗಿ ಪ್ರವಾಸಿಯಾದವನು ತೀರ್ಥಕ್ಷೇತ್ರ ಮಾಡುವವನು ನೋಡಬೇಕು ಎನ್ನುವುದು ಒಂದು ಚಿಂತನೆ. ಇದನ್ನು ಚಾರ್ ಧಾಮ್ ಎಂದು ಗುರುತಿಸುತ್ತಾರೆ. ಇಲ್ಲಿ ನಾಲ್ಕು ಚಿತ್ರಗಳು ಕಾಣ್ತಾ ಇದೆ ನಿಮಗೆ. ಯಾವುದಪ್ಪ ಇದು ಅಂತಂದರೆ ನಾಲ್ಕು ತಾಣಗಳಾದ ಬದರಿನಾಥ, ಕೇದಾರನಾಥ, ಗಂಗೋತ್ರಿ ಹಾಗು ಯಮುನೋತ್ರಿಯ ನಾಲ್ಕು ಚಿತ್ರಗಳನ್ನು ಇಲ್ಲಿ ನಾವು ಗಮನಿಸಬಹುದು. ಪುರಾಣದ ಹಿನ್ನೆಲೆ. ನಾವು ನಮ್ಮ ಪುರಾಣದಲ್ಲಿ ಇದರ ವಿಚಾರ ಗಮನಿಸಿದಾಗ ಕಡಲು ಕಡೆದಾಗ, ಇದನ್ನು ಸಮುದ್ರ ಮಥನ ಅಂತಾರೆ, ಅಮೃತ ಸಿಕ್ಕಿದಾಗ ಅದನ್ನು ಹೊಂದಲು ದೇವತೆಗಳು ಹಾಗೂ ರಕ್ಕಸರ ನಡುವೆ ಕದನ ನಡೆದಾಗ ಈ ಸಮಯದಲ್ಲಿ ಅಮೃತದ ಹನಿಗಳು ನಾಲ್ಕು ಜಾಗದಲ್ಲಿ ಬಿದ್ದವು. ಬಿದ್ದ ಜಾಗಗಳು ಹೆಚ್ಚಿನ ಪವಿತ್ರತೆ ಪಡೆದುಕೊಂಡಿತು. ಇದರ ಕಾರಣ ಈ ಜಾಗದಲ್ಲಿ ಧಾರ್ಮಿಕ ಸೇರಿಕೆ ಕುಂಭಮೇಳ ನಡೆಸುವುದು ಕಾಣಬಹುದು. ಇದು ಉಜ್ಜಯಿನಿ ಸಂಸ್ಥಾನದ ಕ್ಷಿಪ್ರಾ ನದಿಯ ದಂಡೆ. ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಗುರು ಇರುವ ಸಮಯದಲ್ಲಿ ಕುಂಭಮೇಳ ನಡೆಯುತ್ತದೆ. ಇದು ನಾಸಿಕದ ತ್ರಯಂಬಕೇಶ್ವರ ದೇವಸ್ಥಾನ. ಇಲ್ಲಿ ನದಿಯ ಸಂಗಮ ಇರುವ ಕಡೆ ಹಾಗೂ ಸಿಂಹರಾಶಿಯಲ್ಲಿ ಗುರು ಸಂಚಾರ ಇರಬೇಕಾದ್ರೆ ಗೋದಾವರಿ ನದಿಯಲ್ಲಿ ಕುಂಭಮೇಳ ಈ ಜಾಗದಲ್ಲಿ ಜರುಗುತ್ತದೆ. ಕುಂಭರಾಶಿಯಲ್ಲಿ ಗುರು ಸಂಚಾರ ಇರಬೇಕಾದರೆ ಕುಂಭಮೇಳ ನಡೆಯುತ್ತದೆ. ಇದು ಹರಿದ್ವಾರದ ಗಂಗಾ ನದಿಯಲ್ಲಿ ನಡೆಯುತ್ತದೆ. ಮತ್ತು ಅತಿ ಮುಖ್ಯವಾಗಿ ಎರಡು ನದಿಗಳು ಸೇರುವ ಕಡೆ ಸಂಗಮ, ಇಲ್ಲಿ ಉಂಟಾಗುವ ಅಲಹಾಬಾದ್ನಲ್ಲಿ ಪ್ರಯಾಗರಾಜನಲ್ಲಿ ಉಂಟಾಗುವ ಕುಂಭಮೇಳ ವೃಷಭ ರಾಶಿಯಲ್ಲಿ ಗುರು ಸಂಚಾರ ಇರುವ ಸಮಯದಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಸಂಭವಿಸುತ್ತದೆ. ಜ್ಯೋತಿಷ್ಯದ ನಂಟು. ಇದು ಮುಖ್ಯವಾಗಿ ದೇವತಾಗ್ರಹವಾದ ಗುರು ಹಾಗೂ ಚೇತನ ನೀಡುವ ರವಿ ಇವರ ಒಂದು ರಚನೆಯಲ್ಲಿ ನಮಗೆ ಕಂಡುಬರುವ ವಿಚಾರ.
ನಮ್ಮ ಜ್ಯೋತಿಷ್ಯ ಚಿಂತನೆಯಲ್ಲಿ ಗುರುವು ಪ್ರತಿ ರಾಶಿಯಲ್ಲಿ ಸುಮಾರು ಒಂದು ವರ್ಷ ನೆಲೆಸುವುದು ಕಂಡುಬಂದಿದೆ. ನಮ್ಮ ರಾಶಿ ಚಕ್ರವು ಹನ್ನೆರಡು ರಾಶಿಗಳಿಂದ ಆಗಿದೆ. ಇದು ಚರರಾಶಿ, ಸ್ಥಿರ ರಾಶಿ ಹಾಗೂ ಉಭಯ ರಾಶಿ ಎಂದು ಗುರುತಿಸುವೆವು. ಸ್ಥಿರ ರಾಶಿಯಲ್ಲಿ ಗುರು ಸಂಚಾರ ಇರುವಾಗ ಇದೇ ಸಮಯದಲ್ಲಿ ರವಿಯು ಎಂದರೆ ನಾವು ವಾಸ ಮಾಡುವ ನೆಲಗೋಳವು ಇದರ ಸನಿಹ, ಹಿಂದೆ ಮುಂದೆ ಎದುರು ಕೋನದೆ ಬಂದಾಗ ಉತ್ತರಾಯಣದ ಕಾಲ ಇದು ಹೆಚ್ಚಿನ ಬಲ ಪಡೆದುಕೊಳ್ಳುವ ಚಿತ್ರ ಕಾಣಬಹುದು. ಇಲ್ಲಿ ನೋಡಿ, ರಾಶಿ ಚಕ್ರದಲ್ಲಿ ನಾಲ್ಕು ಸ್ಥಿರ ರಾಶಿಗಳನ್ನ ವೃಷಭ, ಸಿಂಹ, ವೃಶ್ಚಿಕ ಹಾಗೂ ಕುಂಭ ಎಂದು ಗುರುತಿಸಿದೆ. ಇಲ್ಲಿ ವೃಷಭದಲ್ಲಿ ಗುರು ಸಂಚಾರ ಇರಬೇಕಾದರೆ ಗಂಗಾ ನದಿಯಲ್ಲಿ ಕುಂಭಮೇಳ ಆಗುತ್ತದೆ. ಇದು ಅಲಹಾಬಾದ್ ಅಥವಾ ಈಗಿನ ಪ್ರಯಾಗರಾಜಲ್ಲಿ ನಡೆಯುತ್ತದೆ. ಇದೇ ಸಿಂಹರಾಶಿಯಲ್ಲಿ ಗುರು ಸಂಚಾರ ಇರಬೇಕಾದರೆ ಗೋದಾವರಿ ನದಿಯಲ್ಲಿ ನಾಸಿಕ್ ಹಾಗೂ ಗೋದಾವರಿ ನದಿಯ ಅನೇಕ ದಡಗಳಲ್ಲಿ ಕುಂಭಮೇಳದ ಚಿತ್ರಗಳನ್ನು ಕಾಣಬಹುದು. ವೃಶ್ಚಿಕ ರಾಶಿಯಲ್ಲಿ ಗುರು ಸಂಚಾರ ಇರಬೇಕಾದರೆ ಕ್ಷಿಪ್ರ ನದಿಯ ದಂಡೆಯಲ್ಲಿ ಉಜ್ಜಯಿನಿ ನಗರದಲ್ಲಿ ಕುಂಭಮೇಳ ನಡೆಯುತ್ತದೆ. ಕುಂಭದಲ್ಲಿ ಗುರು ಸಂಚಾರ ಇರಬೇಕಾದರೆ ಇದು ಗಂಗಾ ನದಿಯಲ್ಲಿ ಬೆಟ್ಟದಿಂದ ಬಯಲಿಗೆ ಬರುವ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುತ್ತದೆ. ಇದರ ಚಿತ್ರಣಗಳನ್ನು ಇಲ್ಲಿ ನೀಡಿದೆ. ಇಡೀ ಜಗತ್ತಿನಲ್ಲಿ ಗುಡಿ ಗೋಪುರದ ಕಾಳಜಿ ಇರದೆ, ಜಾತಿಗಳು ಗೊಂದಲ ಇರದೆ, ಮೇಲು ಕೀಳು ಭಾವನೆಗಳು ಇರದೆ ಎಲ್ಲರೂ ಈ ಸಮಯದೇ ಮೂರು ಪವಿತ್ರತೆಯಲ್ಲಿ ಒಂದಾಗುವುದು, ಕೇವಲ ಸ್ನಾನ ಮಾಡಲು ಎಷ್ಟು ಜನ ಸೇರುವುದು ಧಾರ್ಮಿಕ ಸಂಗತಿ ಹಾಗೂ ಅಚ್ಚರಿಯ ವಿಚಾರವಾಗಿದೆ. Maha Kumbha Mela ಜನವರಿ ಹದಿಮೂರನೇ ತಾರೀಕು ಫೆಬ್ರವರಿ ಇಪ್ಪತ್ತಾರರ ತನಕ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಪ್ರಯಾಗದಲ್ಲಿ ಗಂಗಾ ಹಾಗೂ ಯಮುನೆಯ ಸಂಗಮದಲ್ಲಿ ಉಳಿದ ಮೂರು ಕಡೆ ಒಂದು ನದಿಯ ದಡ ಮಾತ್ರ ಕಂಡುಬರುತ್ತದೆ. ಇಲ್ಲೂ ಎರಡು ನದಿಯ ದಡಗಳು, ಅದರ ಕೂಡುವಿಕೆ ಅತಿ ಮುಖ್ಯ ಅನಿಸುತ್ತದೆ. ಕುಂಭಮೇಳವು ನಂಬಿಕೆ, ಸಂಸ್ಕೃತಿ ಹಾಗೂ ಮಾನವೀಯತೆಯ ರೋಮಾಂಚಕ ಉಡುಗೆಯಾಗಿದೆ. ಲಕ್ಷಾಂತರ ಜನರು ಬಂದು ಸೇರುವುದು, ಈ ಪವಿತ್ರ ಸಮಯ ಹಾಗೂ ಸ್ನಾನ ಅನುಭವಿಸುವುದು ಮಾತುಗಳಲ್ಲಿ ಬಣ್ಣನೆ ಮಾಡಲಾಗದ ವಿಚಾರವಾಗಿದೆ. ಇಲ್ಲಿ ಸೇರುವ ವಿವಿಧತೆಯ ಸಂಗಮಗಳು ಹಾಗೂ ಅಪರೂಪಕ್ಕೆ ಇಲ್ಲಿ ಭೇಟಿ ನೀಡುವ ಸಾಧು ಸಂತರು, ನದಿಯ ಹಾಗೂ ಸಮಯದ ಕಂಪನದ ಜೊತೆ ಇವರ ಆಧ್ಯಾತ್ಮಿಕ ಕಂಪನಗಳ ಕೂಟ ಮಹಾಮೇಳ ಅನಿಸುತ್ತದೆ. ನೀವು ಅಲ್ಲಿ ಹೋಗಿ ಬರಬಹುದು. ಜಗದ ಅಚ್ಚರಿಯ ಅನುಭವದಲ್ಲಿ ಇದೊಂದು. ಇದು ನೀವು ಹೋಗಿ ಅನುಭವಿಸಿದರೆ ಅದರ ಮಹತ್ವ ಗೊತ್ತಾಗುವುದು. ನಿಮಗೆ ಅಲ್ಲಿ ಹೋಗಲು ಆಗುವುದಿಲ್ಲ ಎಂದರೆ ಯಾವುದಾದರೂ ಎರಡು ನದಿಗಳ ಕೂಡಲು ಇರುವ ಕಡೆ ಹೋಗಿ ಈ ಮಹತ್ತರವಾದ ದಿನಗಳಂದು ಸ್ನಾನ ಮಾಡಿಕೊಂಡು ಬನ್ನಿ. ಇದು ಸಹ ನಿಮಗೆ ದೊರತೆಗಳು ಕೊಡುತ್ತದೆ. ಇದು ಸಾಧ್ಯವಿಲ್ಲದಲ್ಲಿ ಸಾಧ್ಯ ಇಲ್ಲದವರು ನಿಮ್ಮ ಮನೆಯಲ್ಲಿರುವ ಗಾಜಿನ ಹಾಗೂ ಪಾರದರ್ಶಕತೆ ಇರುವ ಪಾತ್ರೆಯಲ್ಲಿ ರಾತ್ರಿ ಇಡೀ ನೀರು ಇಟ್ಟು ಅದು ಸೂರ್ಯನ ಬೆಳಕು ಬಂದ ನಂತರ ಅದರಿಂದ ಸ್ನಾನ ಮಾಡಿ. ಈ ರೀತಿಯಲ್ಲಿ ಪುಣ್ಯಕಾಲದ ಅನೇಕ ಅನುಕೂಲತೆಗಳು ನೀವು ಹೊಂದಬಹುದು. ಈ ವಿಡಿಯೋ ಚಿತ್ರಣದ ತಯಾರಿಕೆ ಹಾಗೂ ವಿವರಣೆಗಳು srinivasa sharma.